ಇತ್ತೀಚಿನ ಘಟನೆಗಳು ಮತ್ತು ಅಪಘಾತಗಳನ್ನು ನೋಡಿದಾಗ ನನ್ನ ಮನಸ್ಸಿಗೆ ಬಹಳ ನೋವುಂಟಾಗುತ್ತದೆ. ನಾವು ಅವರೆಲ್ಲರಿಗೂ ಸುವಾರ್ತೆ ಬೋಧಿಸದ ಕಾರಣ ಅನೇಕ ಜನರು ಬಳಲುತ್ತಿದ್ದಾರೆ ಎಂದು ಯೋಚಿಸುತ್ತಾ, ಇನ್ನೊಂದು ಆತ್ಮವನ್ನು ಮೊದಲೇ ಚೀಯೋನಿಗೆ ಮುನ್ನಡೆಸಲು ಸಾಧ್ಯವಾಗದಿದ್ದಕ್ಕಾಗಿ ನಾನು ವಿಷಾದಿಸಿದೆ ಮತ್ತು ಪಶ್ಚಾತ್ತಾಪಪಟ್ಟೆ. ಭವಿಷ್ಯದಲ್ಲಿ ಅನೇಕ ಘಟನೆಗಳು ಮತ್ತು ಅಪಘಾತಗಳು ಸಂಭವಿಸುವುದರಿಂದ ದೇವಜನರು ಅಂತಹ ವಿಪತ್ತುಗಳನ್ನು ಎದುರಿಸುವ ಮೊದಲು ತ್ವರಿತವಾಗಿ ಮತ್ತು ತಡಮಾಡದೆ ಚೀಯೋನಿಗೆ ಓಡಿಹೋಗಿ ಎಂದು ಹೇಳುವ ಮೂಲಕ ಶ್ರದ್ಧೆಯಿಂದ ಬೋಧಿಸಬೇಕು. ಈ ಭೂಮಿಯಲ್ಲಿ ಪರಿಪೂರ್ಣವಾದದ್ದು ಯಾವುದೂ ಇಲ್ಲ. ಜನರು ಅಪರಿಪೂರ್ಣರು, ಜೀವನ ಅನಿಶ್ಚಿತ ಮತ್ತು ಯಾವುದೂ ಪೂರ್ಣವಾಗಿಲ್ಲದ ಕಾರಣ ಅಪಘಾತಗಳು ಸಂಭವಿಸುತ್ತವೆ. ನಾವು ಪರಿಪೂರ್ಣ ಪರಲೋಕರಾಜ್ಯವನ್ನು ತಲುಪುವವರೆಗೆ ನಾವು ಜಾಗರೂಕರಾಗಿರಬೇಕು, ಎಚ್ಚರವಾಗಿರಬೇಕು ಮತ್ತು ಜೀವದ ವಾಕ್ಯಗಳಿಂದ ಲೋಕವನ್ನು ಎಚ್ಚರಗೊಳಿಸಬೇಕು. ಪ್ರೀತಿಯು ದೇವರು ನಮ್ಮೊಂದಿಗಿರುವ ಚೀಯೋನಿಗೆ ಇನ್ನೂ ಒಬ್ಬ ವ್ಯಕ್ತಿಯನ್ನು ಬೇಗನೆ ಕರೆತರುತ್ತಿದೆ. ಹೊಸ ಒಡಂಬಡಿಕೆಯ ವಾಕ್ಯಗಳನ್ನು ಶ್ರದ್ಧೆಯಿಂದ ಬೋಧಿಸಲು ಮತ್ತು ಅನೇಕ ಆತ್ಮಗಳನ್ನು ಚೀಯೋನಿಗೆ ಮುನ್ನಡೆಸಲು ನಮ್ಮ ಹೃದಯ, ಮನಸ್ಸು ಮತ್ತು ಬಲವನ್ನು ಅರ್ಪಿಸೋಣ. ಇತರರು ಸಹ ಪರಲೋಕ ರಾಜ್ಯಕ್ಕೆ ಹೋಗುವ ಸಂತೋಷವನ್ನು ಅನುಭವಿಸುವಂತೆ ಸುವಾರ್ತೆಯನ್ನು ಶ್ರದ್ಧೆಯಿಂದ ಬೋಧಿಸೋಣ. ಸಾಮರಸ್ಯ ಮತ್ತು ಐಕ್ಯತೆಯನ್ನು ಸಾಧಿಸುವ ವೈಫಲ್ಯದಿಂದ ಉಂಟಾಗುವ ವಿವಿಧ ಘಟನೆಗಳಿಂದಾಗಿ ಲೋಕವು ಅಸ್ತವ್ಯಸ್ತವಾಗಿದೆ, ಆದರೆ ಚೀಯೋನಿನಲ್ಲಿ ಮಾತ್ರ ಸಮಾಧಾನವಿದೆ. ಚರ್ಚ್ ಆಫ್ ಗಾಡ್ ಲೋಕದಾದ್ಯಂತ ಸ್ಥಾಪಿತವಾಗಿದೆ ಮತ್ತು ಸದಸ್ಯರು ಪರಸ್ಪರ ಪ್ರೀತಿಸಿ ಮತ್ತು ಪರಸ್ಪರ ಪರಿಗಣನೆಯಿಂದಿರಿ ಎಂಬ ತಂದೆಯ ವಾಕ್ಯಗಳಿಗೆ ಅನುಗುಣವಾಗಿ ಸಾಮರಸ್ಯ ಮತ್ತು ಐಕ್ಯತೆಯಿಂದ ಜೀವಿಸಿದ್ದರಿಂದ ಸುವಾರ್ತಾ ಕಾರ್ಯವನ್ನು ಈ ಹಂತಕ್ಕೆ ಯಶಸ್ವಿಯಾಗಿ ತರಲಾಗಿದೆ ಎಂದು ನಾನು ನಂಬುತ್ತೇನೆ. ಪ್ರೀತಿಯ ಹೃದಯದಿಂದ ಕಠಿಣವಾಗಿ ಕೆಲಸ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ ಪ್ರೀತಿ ದೇವರಿಂದ ಬಂದಿದೆ.
ದೇವರ ಮಕ್ಕಳಾಗಿ, ದೇವರಿಂದ ಕಲಿತವರಾಗಿ ನೀವು ನನ್ನದು ಅಥವಾ ನಿಮ್ಮದು ಎಂದು ವಾದಿಸದೆ ಪರಸ್ಪರ ಸಹಾಯ ಮಾಡಿದ್ದೀರಿ. ಈ ಕಾರಣದಿಂದಲೇ ಇಂದಿಗೂ ಲೋಕದಾದ್ಯಂತ ಅನೇಕ ಸಭೆಗಳು ಮತ್ತು ಪ್ರವಾದಿಗಳು ಸ್ಥಾಪಿತರಾಗಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ಅವರನ್ನು ಪ್ರೀತಿಯಿಂದ ಬಹಳವಾಗಿ ಸನ್ಮಾನಮಾಡಬೇಕೆಂದು ನಿಮ್ಮನ್ನು ಬೇಡಿಕೊಳ್ಳುತ್ತೇವೆ. ನಿಮ್ಮ ನಿಮ್ಮೊಳಗೆ ಸಮಾಧಾನವಾಗಿರಿ ಎಂದು ತಂದೆ ಹೇಳಿದರು. ಎಲ್ಲಿ ಸಮಾಧಾನ ಇರುವುದಿಲ್ಲವೋ ಅಲ್ಲಿ ವಿಭಜನೆಗಳು, ಕಲಹಗಳು ಮತ್ತು ಸಂಘರ್ಷಗಳು ಉದ್ಭವಿಸುವುದು ಸಹಜವಾಗಿದೆ. ಸಾಮರಸ್ಯವಿದ್ದಾಗ ನಾವು ಪರಸ್ಪರ ಸಹಾಯ ಮಾಡುವುದರಿಂದ ಎಲ್ಲವೂ ಚೆನ್ನಾಗಿ ನಡೆಯುತ್ತದೆ. ಒಂಟಿಯಾಗಿ ಕೆಲಸ ಮಾಡುವುದಕ್ಕಿಂತ ಒಟ್ಟಿಗೆ ಕೆಲಸ ಮಾಡುವುದು ಉತ್ತಮ ಮತ್ತು ಇಬ್ಬರಾಗಿ ಕೆಲಸ ಮಾಡುವುದಕ್ಕಿಂತ ಮೂವರು ಸೇರಿ ಕೆಲಸ ಮಾಡುವುದು ಇನ್ನೂ ಉತ್ತಮವಾಗಿದೆ. ಈ ಕಾರಣದಿಂದಲೇ ತಂದೆ ನಮಗೆ ಸುವಾರ್ತೆ ಅಭಿವೃದ್ಧಿ ಹೊಂದಲು ಉತ್ತಮ ಮಾರ್ಗವಾದ ಸಮಾಧಾನವನ್ನು ಅನುಸರಿಸಲು ಸಲಹೆ ನೀಡಿದರು. ಪರಸ್ಪರ ಸಮಾಧಾನದಿಂದಿರುವಾಗ ನೀವು ಪ್ರಾರ್ಥಿಸುವುದು ಸಹ ಅಗತ್ಯವಿದೆ. ಈ ಸಂತೋಷವು ನಿಮ್ಮಿಂದ ದೂರವಾಗದಂತೆ ನೀವು ನಿರಂತರವಾಗಿ ಪ್ರಾರ್ಥಿಸಬೇಕು. ನೀವು ಪ್ರಾರ್ಥಿಸಿದಾಗ ದೇವರು ನಿಮಗೆ ಸಹಾಯ ಮಾಡುತ್ತಾರೆ ಮತ್ತು ವಿಷಯಗಳನ್ನು ಚೆನ್ನಾಗಿ ನಡೆಯುವಂತೆ ಮಾಡುತ್ತಾರೆ. ನೀವು ಕೃತಜ್ಞತೆಯನ್ನು ಸಹ ಸಲ್ಲಿಸಬೇಕು. ಇದು ದೇವರ ಚಿತ್ತವಾಗಿದೆ. ನೀವು ದೇವರ ಚಿತ್ತದ ಪ್ರಕಾರ ವರ್ತಿಸಿದಾಗ ನಿಮಗೆ ಅನೇಕ ಆಶೀರ್ವಾದಗಳು ಸಿಗುತ್ತವೆ. ನೀವು ಪೂರ್ಣಾಸಕ್ತಿಯುಳ್ಳವರಾಗಿ ನಿಮಗಿರುವ ನಂಬಿಕೆಗೆ ಸದ್ಗುಣವನ್ನು, ಸದ್ಗುಣಕ್ಕೆ ಜ್ಞಾನವನ್ನು, ಜ್ಞಾನಕ್ಕೆ ದಮೆಯನ್ನು, ದಮೆಗೆ ತಾಳ್ಮೆಯನ್ನು, ತಾಳ್ಮೆಗೆ ಭಕ್ತಿಯನ್ನು, ಭಕ್ತಿಗೆ ಸಹೋದರ ಸ್ನೇಹವನ್ನು, ಸಹೋದರ ಸ್ನೇಹಕ್ಕೆ ಪ್ರೀತಿಯನ್ನು ಕೂಡಿಸಿರಿ. ಸೂಚಿಸಿದಂತೆ ಈ ವಾಕ್ಯವನ್ನು ಅಭ್ಯಾಸಕ್ಕೆ ಹಾಕೋಣ. ಮನುಕುಲವನ್ನು ರಕ್ಷಿಸುವುದಕ್ಕಾಗಿ ಉನ್ನತ ಸ್ಥಾನದಿಂದ ಆಜ್ಞೆಗಳನ್ನು ನೀಡಬಲ್ಲ ದೇವರು ಸದಸ್ಯರ ಸೇವೆ ಮಾಡಲು ಯಾವಾಗಲೂ ತನ್ನ ತಲೆಯನ್ನು ತಗ್ಗಿಸಿ ಬಾಗುತ್ತಾ ಸೇವಕನಂತೆ ತನ್ನನ್ನು ತಗ್ಗಿಸಿಕೊಂಡರು. ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು ಎಂದು ಬರೆಯಲಾಗಿದೆ.
ಪರಲೋಕದಲ್ಲಿ ಉನ್ನತ ಸ್ಥಾನ ಪಡೆಯುವುದು ಒಳ್ಳೆಯದು, ಆದರೆ ಭೂಮಿಯ ಮೇಲೆ ಉನ್ನತ ಸ್ಥಾನ ಪಡೆಯುವ ಮೂಲಕ ದುರಹಂಕಾರ ತೋರುವುದು ನಿಮ್ಮ ಅವನತಿಗೆ ಕಾರಣವಾಗುತ್ತದೆ. ಈ ಭೂಮಿಯ ಮೇಲೆ ಇತರರಿಗೆ ಸೇವೆ ಸಲ್ಲಿಸಲು ತಗ್ಗಿಸುವ ಹೃದಯವನ್ನು ಹೊಂದುವ ಮೂಲಕ ನೀವು ಬೀಳುವುದಿಲ್ಲ, ಬದಲಾಗಿ ಪರಲೋಕರಾಜ್ಯದಲ್ಲಿ ನೀವು ಶಾಶ್ವತವಾಗಿ ಉನ್ನತೀಕರಿಸಲ್ಪಡುತ್ತೀರಿ. ದೇವರು ನಮಗೆ ಪರಲೋಕದಲ್ಲಿ ಹೇಗೆ ಉನ್ನತೀಕರಿಸಲ್ಪಡಬೇಕೆಂದು ವಿವರವಾಗಿ ಕಲಿಸಿರುವುದರಿಂದ ನಾವು ಯಾವಾಗಲೂ ನಮ್ರತೆಯಿಂದ ಸದಸ್ಯರ ಸೇವೆ ಮಾಡೋಣ. ನೀವು ವಿಪತ್ತುಗಳಿಂದ ತಪ್ಪಿಸಿಕೊಳ್ಳಲು ಮತ್ತು ನಿತ್ಯ ಪರಲೋಕರಾಜ್ಯವನ್ನು ಪ್ರವೇಶಿಸಲು ಸಾಧ್ಯವಾಗುವ ಚೀಯೋನಿಗೆ ಬೇಗನೆ ಬನ್ನಿ ಎಂದು ಶ್ರದ್ಧೆಯಿಂದ ಬೋಧಿಸುವುದರಲ್ಲಿ ನಾವು ಐಕ್ಯರಾಗೋಣ. ಹಾಗಾಗಿ ಅನೇಕ ಜನರು ಯಾವುದೇ ಅಪಘಾತಗಳಿಲ್ಲದ ಪರಲೋಕರಾಜ್ಯವನ್ನು ತಲುಪಬಹುದು. ಚೀಯೋನಿನ ಮಕ್ಕಳು ತಂದೆಗೆ ಮೆಚ್ಚಿಸುವುದನ್ನು ಮಾಡುತ್ತಾರೆ ಮತ್ತು ಪರಲೋಕರಾಜ್ಯಕ್ಕೆ ಮುನ್ನುಗ್ಗುತ್ತಾರೆಂದು ನಾನು ನಿರೀಕ್ಷಿಸುತ್ತೇನೆ.